ಜಿ ಟಿ ದೇವೇಗೌಡರು ಯಾವತ್ತೂ ದಲಿತ ವಿರೋಧಿಯಲ್ಲ, ದಲಿತರ ಒಡನಾಡಿ ಎಂದು ಜಲದರ್ಶಿನಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು.
ಸುಮಾರು 70ನೇ ಇಸ್ವಿಯಿಂದ ಸಹಕಾರ ಕ್ಷೇತ್ರದಲ್ಲಿ ಕಾರ್ಯದರ್ಶಿಯಾಗಿ, ಅದೇ ಸಂಘದಲ್ಲಿ ಅಧ್ಯಕ್ಷ ಆಗಿ, ಜಿಲ್ಲೆಯ ಎಲ್ಲ ಸಹಕಾರ ಸಂಘಗಳಲ್ಲೂ ಕೂಡ DCC bank, TAPCMS, PLD bank, ಇಲ್ಲೆಲ್ಲರೂ ಕೂಡ ಬೇರೆಯವ್ರನ್ನ ಅಧ್ಯಕ್ಷರು ಮಾಡಿದ್ದೀನಿ. ನಾನು ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದೀನಿ. ರಾಜ್ಯ ಮಹಾಮಂಡಳದ ಅಧ್ಯಕ್ಷನಾಗಿ, ಸಹಕಾರ ಸಚಿವನಾಗಿ ಸುದೀರ್ಘವಾದಂಥ ಸೇವೆಯನ್ನು ಸಹಕಾರ ಕ್ಷೇತ್ರದಲ್ಲಿ ನಾನು ಸಲ್ಲಿಸಿದ್ದೀನಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, DK Shivakumar ಉಪಮುಖ್ಯಮಂತ್ರಿಯಾಗಿ, ರಾಜಣ್ಣ ಅವರು ಸಹಕಾರ ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಹಿಂದಿನ ಕಾಂಗ್ರೆಸ್ ಶಾಸಕರು, ಹಿಂದಿನ ಸಹಕಾರ ಸಚಿವರಾಗಿದ್ದಂಥ ಲಕ್ಷ್ಮಣ ಸವದಿಯವರ ಅಧ್ಯಕ್ಷತೆಯಲ್ಲಿ ಸಹಕಾರಿ ಅಮೆಂಡ್ಮೆಂಟ್ಸ್ ತಿದ್ದುಪಡಿಗೆ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಲಕ್ಷ್ಮಣ್ ಸವದಿಯವರಿದ್ದಾರೆ, ಶಿವರಾಮ್ ಹೆಬ್ಬಾರ್ ಮಾಜಿ ಮಂತ್ರಿಗಳು ಹಾಲಿ ಶಾಸಕರಿದ್ದಾರೆ, SR Patil ಇದ್ದಾರೆ, ಷಡಕ್ಷರಿಯವರು ಕಾಂಗ್ರೆಸ್ ಶಾಸಕರು SLD bank ಅಧ್ಯಕ್ಷರಿದ್ದಾರೆ, ಹಿರಿಯ ನಮ್ಮ ರಾಜಣ್ಣವ್ರ ಮಗ ರಾಜೇಂದ್ರ ಇದ್ದಾರೆ, MLC ಅಧಿಕಾರಿಗಳಿದ್ದಾರೆ. ಈ ಸಂಸ್ಥೆಯಲ್ಲಿ ಕೆಲವು ಅಮೆಂಡ್ಮೆಂಟ್ಗಳನ್ನ ಸಮಿತಿಯ ಮುಂದಕ್ಕೆ ಸಮಿತಿ ಕೊಟ್ಟಿರೋದನ್ನು ಕೂಡ ಮಂಡಿಸ್ದೆ, ಸಮಿತಿಗೂ ಕೂಡ ತರದೆ ನೇರವಾಗಿ ವಿಧಾನಸಭೆಯಲ್ಲಿ ನಮ್ಮ ಹಿರಿಯ ಸಹಕಾರಿಗಳವರು HK Patil, ನಾನು ಅವ್ರಿಗೆ ಹೇಳಿದೆ, ನಮ್ಮ BS Vishwanath ಅವರು ಇಂಟರ್ನ್ಯಾಷನಲ್ ಅಲೈನ್ಸ್ ಲೀಡರ್ ಆದಮೇಲೆ ನೀವು ಕೂಡ ಇಂಟರ್ನ್ಯಾಷನಲಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀರಿ ಸಹಕಾರ ಕ್ಷೇತ್ರದಲ್ಲಿ ಅನ್ನೋದು ಕೂಡ ಹೇಳಿದ್ದೀನಿ. ನನಗೆ 5 ದಿವಸ ವೈರಲ್ ಫೀವರ್ ಜ್ವರ ಬಂದು ಮಲಗ್ಬಿಟ್ಟಿದೆ, ರಾತ್ರಿ ನಾಲ್ಗೆನೂ ಕೂಡ ಒಣಗುತ್ತೆ.
ಅಂತೇಳಿ ಏಕಾಏಕಿ ಸಮಿತಿನ ಇಗ್ನೋರ್ ಮಾಡಿ ಅಪಮಾನ ಮಾಡಿ ಸಮಿತಿಗೆ ಈ ಕಾಯ್ದೆಯನ್ನು ನೀವು ಮಂಡಿಸ್ತಾ ಇದ್ದೀರಿ ಅಂತಕ್ಕಂಥ ವಿಚಾರವನ್ನು ಹೇಳಿ, ಅದ್ರ ಜೊತೆಯಲ್ಲೇ ಸಹಕಾರ ಕ್ಷೇತ್ರಕ್ಕೆ ಜವಾಹರ್ಲಾಲ್ ನೆಹರೂರವರು ಪಂಚವಾರ್ಷಿಕ ಯೋಜನೆ ಮೂಲಕ ಯಾವ ರೀತಿ ಒತ್ತು ಕೊಟ್ಟರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಡಾಕ್ಟರ್ ಕುರಿಯನ್ರವ್ರನ್ನ NDDB ಅಧ್ಯಕ್ಷ ಮಾಡಬೇಕು ಅಂದಾಗ ರಾಜಕೀಯ ಹಸ್ತಕ್ಷೇಪ ಇಲ್ಲದಿದ್ರೆ ಮಾತ್ರ ನಾವು ಒಪ್ತೀವಿ ಅಂತೇಳಿ ಅವ್ರು ಒಪ್ಪಿ ಅಧ್ಯಕ್ಷರಾಗಿ ಇವತ್ತು 4.5-5 ಕೋಟಿ ಲೀಟರ್ ಹಾಲು ಉತ್ಪಾದಕರಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಸರ್ಕಾರದ ಹಸ್ತಕ್ಷೇಪ ಮಾಡಲ್ಲ ಅಂತ ಒಪ್ಕೊಂಡ ಮೇಲೇ ಅವ್ರ ಅಧ್ಯಕ್ಷರಾಗಿ ಸರ್ಕಾರದ ಹಸ್ತಕ್ಷೇಪ ಇಲ್ಲದೇ ಇದ್ದರಿಂದ ಈ ರೀತಿ ಕ್ಷೀರ ಕ್ರಾಂತಿ ಇವತ್ತು ಆಗಿದೆ. ರೈತರಿಗೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ 5 ರೂಪಾಯಿ ಕೊಡ್ತಾರೆ, ಅದು ನೇರ ಹಾಲು ಉತ್ಪಾದಕರಿಗೆ ಹೋಗುತ್ತೆ. 0% ಕೊಡ್ತಾರೆ, ಅದು ನೇರ ರೈತರಿಗೆ ಹೋಗುತ್ತೆ. ಆದರೆ ಸಹಕಾರ ಸಂಸ್ಥೆಗಳಿಗೆ ಸಂಬಳ ಕೊಡೋದು ಕಾಸಿಲ್ಲದೆ ಇರ್ತಕ್ಕಂಥ ಸ್ಥಿತಿಲಿ ಇವತ್ತಿದ್ದಾರೆ ಅಂತೇಳಿ ಅವ್ರಿಗೆ ನೀವು ಹಿಂದೆ ಚೌಧರಿಯವರು ವರದಿ ಇದೆ, ರಾಮಪ್ರಕಾಶ್ ಚೌಧರಿಯವರು, ಅರ್ಧನಾರೇಶ್ವರ ವರದಿ ಇದೆ, ವೈದ್ಯನಾಥೇಶ್ವರ ವರದಿ ರಿಪೋರ್ಟ್ಗಳೆಲ್ಲ ಕೊಟ್ಟಿದ್ದಾರೆ. ಅವೆಲ್ಲನೂ ಕೂಡ ಓದಿದ್ದೀನಿ. ಮತ್ತು 2 ಸುಪ್ರೀಂ ಕೋರ್ಟು ತೀರ್ಮಾನಗಳನ್ನು ಕೂಡ ನಾನು ಓದಿದೆ. ಅಲ್ಲಿ ಅವರೆಲ್ಲರೂ ಕೂಡ 50% ಸೇರಿದ್ರು ಕೂಡ ಸರ್ಕಾರ ಎಷ್ಟೇ ಸೇರಿಕೊಟ್ರು ಒಂದೇ ನಾಮಿನಿ ಇರಬೇಕು ಅಂತಕ್ಕಂಥದ್ದನ್ನು ಸುಪ್ರೀಂ ಕೋರ್ಟ್ ಹೇಳಿತ್ತು. ಆದರೂ ಕೂಡ ನಾನೇನು ಹೇಳಿದ್ದು ಅಂತ ಹೇಳಿದ್ರೆ, ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಹಿಂದೆ ಇದೇ ವಿಧಾನಸಭೆಯಲ್ಲಿ ಮಾತಾಡೋದಕ್ಕೋಸ್ಕರ ಗೊತ್ತಿಲ್ಲದೆ ಇರ್ತಕ್ಕಂಥವ್ರಿಗೆ ತಪ್ಪು ಮಾಹಿತಿ ಕೊಡ್ತಕ್ಕಂಥ ಕೆಲಸವನ್ನು ದಯವಿಟ್ಟು ಮಾಡಬೇಡಿ. ನನ್ನೇ ಕೇಳಿ ನೇರವಾಗಿ ಮಾಡೋದು ಸರಿ ಇಲ್ಲ ಅಂತೇಳಿ ನಾನು ಹೇಳಿದ್ದಲ್ಲ, ನೀವೇ ದೇವರು. ನಾನು ಮಾತಾಡೋದಕ್ಕೆ ನಿಮ್ಮ ಮನಸ್ಸಿಗೆ ಅರ್ಥ, ನಾನು ಮಾತಾಡಿ ತಪ್ಪು ತಿಳ್ಕೊಂಡು ನೋವಾಗಿದ್ರು ಕೂಡ, ನಾನು ತಪ್ಪು ಮಾಡದೇ ಇದ್ದರೂ ಕೂಡ ನಿಮ್ಮ ಕ್ಷಮೆ ಇರಲಿ.
ಸರ್, ಅಲ್ಲ, ಅದು ನೀವು ಹೇಳ್ತಿರೋದೆಲ್ಲ ಕರೆಕ್ಟು. ಆದ್ರೆ ನೀವು ಆ ರೀತಿ ಒಂದು ನಿಮ್ಮ ಸ್ಟೇಟ್ಮೆಂಟ್ ಇತ್ತಲ್ಲ, ಆಕ್ರೋಶ ಭರಿತವಾದಂಥ ಮಾತು, ಹಾಗಾಗಿ ಅದನ್ನ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅವರು.
ಸತ್ಯ ನೀವು ಹೇಳ್ತಿರೋದು ಒಂದು ಮಾತು ಹೇಳ್ತೀನಿ ಕೇಳಿ, ನೀವೇ ಯೋಚನೆ ಮಾಡಿ. 47 ಸಹಕಾರ ಸಂಘಗಳಲ್ಲಿ ಕನಿಷ್ಠ 15,000 ಸಹಕಾರ ಸಂಘಗಳು ಮುಚ್ಚೋಗಿದ್ದಾವೆ, ಮುಚ್ಚೋಗ್ತಾ ಇದೆ.
ನಮ್ಮನ್ನು ಮಾಡಬೇಕು ಅಂತ ಹೇಳ್ಕೊಂಡು ಪ್ರೋತ್ಸಾಹ ಕೊಟ್ಟು ಬೆಳೆಸ್ಬೇಕು. ಅವಕ್ಕೆ ನೀವು ಇಷ್ಟು ವರ್ಷ 1 ರೂಪಾಯಿ ಹಣ ಕೊಟ್ಟಿಲ್ಲ ಅಂತ ಚಚ್ಕೊಂಡೆ. ನೂರಾರು ವರ್ಷದಿಂದ ಈ ಸರ್ಕಾರವೇ ಇಲ್ಲ, ಕಾಂಗ್ರೆಸ್ ಸರ್ಕಾರವೇ ಇಲ್ಲ, ಯಾವುದೇ ಸರ್ಕಾರಗಳು ಹಿಂದಿನ ನಿಮ್ಮ ಕೇಂದ್ರ ಸರ್ಕಾರದ ಈಗ ಶರದ್ ಪವಾರ್ ಅವರು, ಮನಮೋಹನ್ ಸಿಂಗ್ ಅವರು, ಪ್ರಹ್ಲಾದ್ ಇವರು ನಮ್ಮ ನೆಹರೂರವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಶಕ್ತಿ ತುಂಬ ಬೆಳೆಸಿದ್ರು. ಆ ಕೆಲಸ ನೀವು ಮಾಡ್ತಾ ಇಲ್ಲ, ಅದಕ್ಕೆ ಪೂರಕವಾಗಿ ಕಾಯ್ದೆಗಳು ತರ್ತಾ ಇಲ್ಲ. ಈ ಥರ ಕಾಯ್ದೆಗಳು ತಂದು ಅಪಮಾನ ಮಾಡ್ತಕ್ಕಂಥದ್ದು ಕೂಡ ಆಗುತ್ತೆ. ಇದು ಆಗಬಾರ್ದು, ನಿಮ್ಮ ಕಾಲದಲ್ಲಿ ಮುಚ್ಚಬಾರ್ದು ಅನ್ನೋದಕ್ಕೆ ನೀವು ಮುಚ್ಚಿಬಿಡಿ ಮುಚ್ಚಿಬಿಡಿ ಅಂತ ಆಕ್ರೋಶ ಸ್ವಲ್ಪ ಸಹಕಾರಿಯಾಗಿ ನೋವಿನಿಂದ ನಾನು ಹೇಳಿದೆ.
ಈ ಕೇಂದ್ರ ಸರ್ಕಾರ ಸಹಕಾರ ಇಲಾಖೆ ಪ್ರತ್ಯೇಕ ಇಲಾಖೆ ಪ್ರತ್ಯೇಕ ಇಲಾಖೆ ಮಾಡಿದೆಯಲ್ಲ, ಅದು ಆರೋಪ ಇದೆ ಸರ್.
ಕೊಟ್ಟಿಲ್ಲ.
ಕೇಂದ್ರ ಸರ್ಕಾರ ಸಹಕಾರ ಇಲಾಖೆನ ಒಂದು ವಿಂಗ್ ಮಾಡಿದೆಯಲ್ಲ,
ಪ್ರತ್ಯೇಕ ಇಲಾಖೆ.
ಅವರು ಸರ್ಕಾರ, ಕೇಂದ್ರ ಸರ್ಕಾರ ಯೂನಿವರ್ಸಿಟಿ ಮಾಡಿದ್ದಾರೆ. ಈಗ ಅದೇ ಸಚಿವಾಲಯ
ಸಚಿವಾಲಯ ಮಾಡಿಲ್ಲ.
ಅಮಿತ್ ಶಾ
ಕೇಂದ್ರ ಅಮಿತ್ ಶಾ ಅವರು ಮಂತ್ರಿಗಳಾಗಿ,
ಸರ್, ಅಮಿತ್ ಶಾ ಅವ್ರು ಮಾಡಿದ್ರಲ್ಲ ಸರ್.
ಅಲ್ಲ ಹೇಳ್ಬಿಡ್ತೀನಿ, ಯೂನಿವರ್ಸಿಟಿನೂ ಮಾಡಿದ್ದಾರೆ. ಅವರು ಮೊದಲನೇದಾಗಿ ಈ ಪ್ಯಾಕ್ಸ್ಗಳಿಗೆ ಒಂದು ಕಂಪ್ಯೂಟರ್ನ ಅಳವಡಿಸೋಕ್ಕೆ ಈ ರಾಜ್ಯ ಸರ್ಕಾರ ಒಂದು 50% ಕೊಡಿ, ನಾವು 50% ಕೊಡ್ತೀವಿ ಅಂತ ಒಂದು ಕಾರ್ಯಕ್ರಮ ರೂಪಿಸವ್ರೆ. ಈಗ.